ಪುಟ್ಟಕ್ಕ, ನನಗೆ ಗೊತ್ತಿದ್ದರ ಕಡೆ ಎಲ್ಲಾರನ್ನ ಕೇಳಿದ್ನವ ನಾನು, ಎಲ್ಲಿ 1 ರೂಪಾಯಿ ರೊಕ್ಕ ಕೊಟ್ಲಿಲ್ಲ. ನಾ ಏನು ಮಾಡ್ಲಿ ಅಂತಂದ ತಿಳಿಲಿಲ್ಲ. ಅದಕ್ಕೆ ಮತ್ತೆ ವಾಪಸ್ ಮನ್ತ್ಯಾಗ ನಿನ್ನ ಕಡೆನ ಬಂದು ನೋಡುವ. ಈಗ ಏನು ಮಾಡೋದು?
ಅಲ್ಲ ಅಣ್ಣ, ನೀನ ಹಿಂಗೆ ಮಾಡಿದ್ರ ಗತಿ ಏನಯ್ಯಪ್ಪ ನನ್ನ ಮಗಂದು? ನನ್ನ ಮಗನ ಬಿಡಿಸ್ಕೊಂಬರ ಯಾರು? ನನ್ನ ಆಸ್ತಿ ಒಯ್ದು ಜೈಲ್ನಾಗ ಕುಂದ್ರಸಿಲ್ಲಕಿ ಬೆಂಡ್ಲಿ. ಮದುವೆರ ಆಗ್ಲಿಲ್ಲದ್ರ ನನ್ನ ಮಗ ಹಂಗನಾರ ಇರ್ತದ. ಇತ್ತಾಗ ಮದುವೆ ಆಗಿ ಬಳೆನಾರ ಮಾಡಕ್ ಬರವಲ್ಲು, ಹಾಂ, ಅತ್ಲಾಗ ಮಗನಾರ ಬಿಡಿಸ್ಬಿಡುವ ಕೊಡುವಲ್ಲು. ಏನು ಮಾಡ್ಬೇಕಾತ? ತಡಿ ಅಣ್ಣ, ಈಗ ಒಕ್ಕನೆ ಹೋಗಿ ಆಕೆ ಮೊದ್ಲು ಕೈ ತಗಂತಾನೆ. ಆಟಿಕ ಹಚ್ಚಾಳನ ಆಕೆ ಆಟಿಕನ. ಹಂಗ ಮಾಡಿಲ್ಲ ಅಂದ್ರೆ ನನ್ನ ಮಗನ ಜೀವನ ಹಾಳು ಮಾಡ್ಬೇಕಂತನ ಬಂದದ್ಲ ಏನಕ್ಕೆ ನನ್ನ ಮಗನ ಜೀವನದಾಗ? ನಡಿ ಅಣ್ಣ, ಹೋಗೋಣ ಅವ್ರ ಮನೆಗೆ.
ಅಲ್ಲವ, ಈಗ ಇದ್ಕಿದ್ದಂಗೆ ಹೋಗಿ ನಾವು ಹೈ ಹುಯ್ ಅಂತಂದು ಬಾಯ್ ಮಾಡಿದ್ವಿ ಅಂದ್ರೆ ಮತ್ತೆ ಆಕಿ ಇಲ್ಲ ನಮ್ಮ ಮೇಲೆಲ್ಲ ಕಂಪ್ಲೇಂಟ್ ಕೊಟ್ಲು ಅಂದ್ರೆ ಏನು ಮಾಡ್ತಿದ್ದಿ? ನಿನ್ನ ಮಗನ ಜೊತೆಗೆ ನೀನು ಹೋಗಿ ಒಳಗೆ ಕುಂದಿರ್ತೀಯೇನು?
ಆಕೆ ಹೆಂಗೆ ಕೊಡ್ತಾಳ ನಡಿಯ, ನೋಡ್ತಾನೆ ನಾನು. ಏನ ಸೀಮೆ ಇಲ್ಲದ ಆಕಿಗೆ ಕೊಡ್ತಾನೆ? ದೇವ್ರ ಬುದ್ಧಿನ ಯಾಕೆ ನಮಗೇನಿಲ್ಲನ? ನಡಿ, ಮಾತಾಡೋಣ.
ಸರಿ ನಡಿಯವ, ಹೋಗೋಣ ಹಂಗಾರ. ಪಾರಿ, ಬೇಜಾರು ಮಾಡ್ಕೋಬೇಡ ಹಿಂಗಂತಾನೆ ಅಂತಂದು. ನಮ್ಮ ತಮ್ಮನ್ ಬಿಡ್ಸಾಕ ನಮ್ಮವ್ವ ಎಷ್ಟು ಒದ್ದಾಡಕತ್ತಾಳಲ್ಲಿ. ಅದಕ್ಕೆ ಭಾಳ ಅಲ್ಲ ಅಂದ್ರೆ ಒಂದು ಸ್ವಲ್ಪ ಆಸ್ರಾಗನ ಒಂದು ಅರ್ಧದಷ್ಟು ದೊಡ್ಡ ದುಡ್ಡು ಕೊಡು ಸಾಕು, ನೀನೇನು ಭಾಳ ಕೊಡಬೇಡ, ನಾ ಏನು ಊಟ ಕೊಡೋ ಅನ್ನಕತ್ತಿಲ್ಲ, ಹೌದಲ್ಲ? ಅದ ಅಲ್ದ ಬೆನ್ನಿ ಬಿದ್ರವ ಹೆಂಗೆ ಬಿಡಾಕತ್ ಹೇಳು? ಹ್ಞೂ, ನೋಡು, ವಿಚಾರ ಮಾಡು. ಅಕಸ್ಮಾತ್ ಇದ ನಿಮ್ಮ ಅಣ್ಣ ತಮ್ಮಗಳಿಗಾಗಿದ್ರೆ ಸುಮ್ಮನೆ ಇರ್ತಿದ್ದೆ ನೀನು, ಕೊಡ್ರಿ ಏನಾತಂತ ನನಗೆ ಹೇಳ್ತಿದ್ದಿಲ್ಲ. ಅದಕ್ಕೆ ಒಂದು ನೋಡ, ವಿಚಾರ ಮಾಡಿ ಒಂದು ಸ್ವಲ್ಪ ದುಡ್ಡು ಕೊಟ್ರೆ ಭಾಳ ಅಂದ್ರೆ ಭಾಳ ಉಪಯೋಗ ಆಕತ್ತು, ಪುಣ್ಯನೂ ಬರ್ತತ್ತು ಅಂತ.
ನೋಡ್ರಿ, ಇದೆಲ್ಲ ನನಗೇನು ಗೊತ್ತಿಲ್ಲ. ನೀವು ಪಾಪ ಹತ್ತತಿ ಪುಣ್ಯ ಬರ್ತತಿ ಅದೆಲ್ಲ ಏನು ಹೇಳಕ್ ಹೋಗ್ಬೇಡ್ರಿ. ರೊಕ್ಕ ಕೊಡ್ಬೇಕಾ? ಸರಿ ಕೊಡ್ತಾನೆ. ಆದ್ರೆ ನಿಮ್ಮ ರೊಕ್ಕ ಅಂತ ಹೇಳಂಗಿಲ್ಲ. ಬೇರೆ ಯಾರ್ದ ಕಡೆಗೆ ಇಸ್ಕೊಂಬಂದು ನಾನು ಬಡ್ಡಿ ಹೆಂಗೆ ಅನ್ಬೇಕು ಅಂತಂದು ಹೇಳಿ ಕೊಡ್ಬೇಕು. ಮತ್ತು ತಿಂಗಳ ತಿಂಗಳ ಬಡ್ಡಿ ಇಸ್ಕೊಂಡು ನನ್ನ ಕಡೆಗೆ ಕೊಡ್ಬೇಕು ಅದನ್ನು. ಹಂಗಂದ್ರೆ ನಾನು ಕೊಡಾಕಿ. ಇಲ್ಲ ಸುಮ್ಮನೆ ಹೋಗಿದ್ ರೊಕ್ಕ ಹೋದ್ವು ಮತ್ತು ನೀವು ಹಿಂಗೆ ದುಡ್ಯಾಕೆ ಹೋಗಂದ್ರೆ ನಾನು ಕೇಳಂಗಿಲ್ಲ ನೋಡು.
ಹ್ಞೂ, ಸರಿ ತಗ. ನಮ್ಮ ತಮ್ಮ ಏನ್ ದುಡಿತಾನ, ದುಡಿಯಂಗಿಲ್ಲ ಅನ್ನಂಗಿಲ್ಲ. ಬಡ್ಡದಿಲ್ಲ, ನಾ ಎಲ್ಲ ಹೇಳಿ ಕೊಡಿಸ್ತೇನೆ ತಗ. ಅಷ್ಟಕ್ಕೂ ಬೇರೆದ್ರ ಕಡೆಗೆ ಅಂತಂದ್ರೆ ಸುಮ್ ಕೊಡ್ತಾನ ಅವನು. ಸರಿ, ತಗೊಂಬೋಗ್ ರೊಕ್ಕನ ಅವನು. ಯಾಕ ಈಟರ ಮನಸ್ಸು ಮಾಡಿಲ್ಲಲ್ಲ, ಅದ ದೊಡ್ಡದು.
ಹ್ಞೂ, ತಗೊಳ್ರಿ. ಆದ್ರೆ ಇವನ್ನ ಹಂಗೆ ನಿಂತ ಕಾಲ ಮೇಲೆ ತೆಗೆದು ಕೊಡಕ್ಕೆ ಹೋಗ್ಬೇಡ್ರಿ ಕಿಶೆದಾಗೇನು. ತಡಿ, ಒಬ್ರು ಹೇಳೇನಿ ಇಸ್ಕೊಂಬರ್ತೇನೆ ಅಂತಂದು ಹೇಳಿ ಕೊಡ್ರಿ ಆ ಮಾದೇವಪ್ಪನ ಕೈಯಾಗ. ಇಲ್ಲಾಂದ್ರೆ ಭಾರಿ ಅನ್ಮನ್ ಮಾಡ್ತಾನವ.
ಆತ್ ತಗ, ನನಗೆ ಗೊತ್ತಾಕತಿ. ಅಂದಂಗೆ ಎಷ್ಟೈತಿ ಇದು ರೊಕ್ಕ?
5,000 ರೂಪಾಯಿ ಅದಾವ್ರಿ ಇವು.
5,000ನ? ಅಲ್ಲಲ್ಲಿ ಅವ 20,000 ರೂಪಾಯಿ ಬೇಕು ಅನ್ನಕತ್ತಿದ್ದ. 5,000 ರೂಪಾಯಿ ಸಾಲ್ಬೇಕಲ್ಲ.
ಏನೀಗ ಹಂಗಂದ್ರ ನನ್ನ ಕೈಯಾಗಿನ ಓಸು ಕೊಟ್ಟು ಬಿಡ್ಲೇನ? ಆತ್ ತಗ, ರೊಕ್ಕನ ತಗ, ಬೆಳ್ಳಿ ಬಂಗಾರ ಏನೈತೆ ನೋಡ, ನಮ್ಮಪ್ಪ ನಮ್ಮ ಕೊಟ್ರದ ಅದನ್ನ ತಗ, ಎಲ್ಲಾರ ಒತ್ತಿ ಇಟ್ಟು ತಂದು ರೊಕ್ಕ ಕೊಡು. ಏಟಾಗ್ಲಿ ಹೆಂಡ್ರ ಮಕ್ಕಳಿಗಿಂತ ನಿನಗೆ ತಮ್ಮನ ಹೆಚ್ಚಲ್ಲ. ಒಯ್ದು ತಮ್ಮನ ಬಿಡಿಸ್ಕೊಂಬ. ನಾಳೆ ತಮ್ಮನ ದುಡ್ದು ಹಾಕ್ತಾನ ನೋಡಿ ನೀ ಸಾಯ ತನಕನ.
ಆತಾತು, ಸಿಟ್ಟು ಮಾಡ್ಕೋಬೇಡ. ಹಂಗಲ್ಲ, ಮತ್ತೆ ಹೆಂಗೂ ಕೊಡೋದ ಬಡ್ಡಿ ಕೊಡಕತ್ತಿದಿ, ಮತ್ತೆ ಕೊಟ್ರೆ ರೊಕ್ಕ ಹಾಕಿದ್ವಲ್ಲ ಅಂತ ಅಂದೆ.
ಏನು ಬೇಕಾಗಿಲ್ಲಪ್ಪ, ಏನು ಭರೋಸೆ ಐತಿ? ನಾಳೆ ನಿಮ್ಮ ತಮ್ಮನ ಬಿಡಿಸ್ಕೊಂಬರತ್ಗೆ ನೀನು ಇರ್ಲಿ ಬಿಡು ಹೋಗ್ಲಿ ಬಿಡು ಅನ್ಕಂತ ನಿಂತ್ಕೊಂಡ್ರೆ ಆಮೇಲೆ ರೊಕ್ಕನೂ ಹೋತು ಅದು ಬಡ್ಡಿನೂ ಹೋತು ಅಂತಂದ್ರೆ ನಾನು ಮಾಡಕ್ಕೆ ಹೋಗ್ಲಿ? ಅದಕ್ಕೆ ಅದಲ್ದ ಹೋಗಿ ಹೆಂಡತಿ ಮನ್ಯಾಗ ಏನಾರು ಕುತ್ಕಂದ ಅಂದ್ರೆ ಬಡ್ಡಿ ಇಸ್ಕೊಳಕ್ಕೆ ಅಲ್ಲಿಗೆ ಹೋಗ್ಲೇನು ನಾನು ತಿಂಗಳ ತಿಂಗಳ? ಹಾಂ, ಬರೀ ಇಂಥವ ಮಾಡಿ ನೀನು.
ಆತ್ ಬಿಡು, ಅದಿಷ್ಟಕ್ಕೆ ಯಾಕೆ ಒದರಾಡ್ತಿದಿ?
ಅರೇ ಅಂದಂಗ ನಿಮ್ಮ ಅಕ್ಕನ ಗಂಡ ಜಗ್ಗ ಬಡ್ಡಿ ವ್ಯವಹಾರ ಮಾಡ್ತಾನ, ಮತ್ತು ಅವನ ಕಡೆಗೇನ ಯಾಕೆ ಇಸ್ಕೋಬಾರ್ದು ರೊಕ್ಕನ? ಅವ್ರಿಗೇನು ತುಸ ಕಮ್ಮಿ ಐತೇನು? ಅಯ್ಯ ಬಿಡಪ್ಪ, ಅತಿ ಮಾಡಬಾರ್ದು. ಅಷ್ಟು ರೊಕ್ಕ ಇತ್ತಿ ಮಾವನ ಕಡೆಗೆ ಏಕೆ ಒಂದು 20,000 ಕೊಡಂದ್ರೆ ಕೊಡಕ್ಕಲ್ಲನ? ಹಳೆ ಹಿಂಗಾಗೈತೆ ಅಂದ್ರೆ ಯಾರ್ಯಾರನ್ನಾರ ಕೇಳೋದಕ್ಕಿಂತ ಸುಮ್ಮನೆ ಅವ್ರನ್ನ ಕೇಳ್ಬೇಕಾಗಿತ್ತು ನೀವು. ನೀವೇ ಹೋಗಿ ಕೇಳಿದ್ರೆ ನಿಮ್ಮ ಮಾವಿಲ್ಲ ಅಂತದ್ದಿಲ್ಲ.
ಅಲ್ಲಲ್ಲಿ ಕೇಳ್ದಂಗಿರ್ತವೇನು ನಾವು? ಅವ್ವ ನಾನು ಮಾತಾಡ್ಕೊಂಡ್ ಹೋಗಿ ಕೇಳಿದ್ವಿ. ಕೇಳಿದ್ಕೇನಂದ್ರ ನಮ್ಮ ಮಾವ ಬೆಣ್ಣೆಗೇನು ಕೂದ್ಲ ತೆಗ್ದಂಗ ಮಾತಾಡ್ ಕಳ್ಸಿದ. ನೋಡ್ಪಾಳೆಯ, ರೊಕ್ಕದ ವ್ಯವಹಾರ ಏನು ಬೇಡ ಬೇಡ, ಕಳ್ಳು ಬಳ್ಳ್ಯಾಗ ತಾಮ್ರ ಬಿಲ್ಲಿ ತಾಯಿ ಮಕ್ಕಳು ಕೆಡ್ಸುತ್ತಂತ, ಅದಕ್ಕೆ ಬ್ಯಾಡಪ್ಪ, ನೀವು ಸಂಬಂಧಿಕರು ಸಂಬಂಧಿಕರಾಗೇ ಇದ್ ಬಿಡ್ರಿ, ರೊಕ್ಕದ ವ್ಯವಹಾರ ಇಟ್ಕೊಂಡಾದ್ರ ಬರಕ್ ಹೋಗ್ಬೇಡ್ರಿ ನಮ್ಮ ಮನೆಗೆ ಅಂತ ಕಡ್ಡಿ ಮುರ್ದಂಗೆ ಹೇಳಿದ. ಹಂಗ ಅನ್ಲಿಕ್ಕಿನ ಮತ್ತೆ ಹೆಂಗ್ ಮಾಡೋದು? ಅದಕ್ಕೆ ಅವ್ವ ಬ್ಯಾಡ ಬಾರಪ್ಪ, ಬಂದದ್ ನಮ್ದ ತಪ್ಪು ಅಂತಂದು ಹೇಳಿ ಸುಮ್ಮನೆ ಎದ್ದು ಬಂದ್ಲು.
ಹೌದನ? ನೋಡು, ಅಷ್ಟಕ್ಕೊಂದು ವ್ಯವಹಾರ ಮಾಡ ಅಂತಾರ ಹಿಂದೆ ಸರ್ದಾರ ರೊಕ್ಕ ಕೊಡೋದು ಬ್ಯಾಡ ತೆಗಿಯವು, ಕಡಿದ್ದೇನು ಕೊಡೋದು ಆಕತೇನಿಲ್ಲ ಅಂಥೇಳಿ. ನೀನು ಕೈಯ ಮೂರು ಬಿಲ್ಲಿ ಹಿಡ್ಕೊಂಡು ನನ್ನ ಕಡೆ ರೊಕ್ಕದೋ ನನ್ನ ಕಡೆ ರೊಕ್ಕದೋ ಅಂತಂದು ಹರೆ ಆಡ್ತಿದ್ದಿ. ನೋಡು ನೋಡು ಕಲ್ಕ ಒಂಚೂರು, ನಿಮ್ಮ ಅಕ್ಕನ ಗಂಡ ಹೆಂಗದಾನ, ನೀ ಹೆಂಗದಿ ಅನ್ನೋದು. ನಿಮ್ಮ ಅಕ್ಕರ ಹೋಗ್ಲಿ ಬಿಡ್ರಿ, ಕೊಟ್ಟು ಕಳಿಸ್ರಿ ಒಂದಿಷ್ಟು ರೊಕ್ಕನ ಅಂತಂದು ಅನ್ಬೋದು ಬಾಯ್ ಬಿಟ್ಟು. ಯಾಕೆ ಆಕಿ ತಮ್ಮಲ್ಲನ?
ಈಗ ಹೋಗ್ಲಿ ಬಿಡ, ಅವ್ರ ಸುದ್ದಿ ಏನ, ಕೊಟ್ಟ ಹೆಣ್ಣು ಕುಲಕ್ ಹೊರಗಂತ ಮಾವ ಹಂಗದಾನ, ಮತ್ತೇನ್ ಮಾಡೋದಕ್ಕತಿ? ಆಗ ಅದನ್ ಮೀರಿ ಏನ ಅಕ್ಕನ್ ಕೊಡಕಾಕತ್ತೇನ?
ಬರ್ರಿ ಅತ್ತೀರ, ಕೂತ್ಕೊ ಬರ್ರಿ. ಯಾ ಮಕ್ಕ ಇಟ್ಕಂದು ಯಾ ಬಾಯಿಲ್ ಅಂತಿದ್ದೀವ ಅತ್ತೆ ಅಂತಂದು ಕಟ್ಕೊಂಡ್ ಗಂಡನ ಹೋಯ್ದು ಜೈಲ್ನಾಗ ಕುಂದ್ರಸಿದಿ. ಈಗ ನನಗೆ ಅತ್ತೆ ಅಂತ ಹೇಳಿದಿ. ಆ ಕುತ್ಕೊಂಡ್ ನಿಂತ್ಕೊಂಡು ನಿಮ್ಮ ಮನ್ಯಾಗ ಉಪಚಾರ ಮಾಡಿಸ್ಕೊಳಕ್ ಬಂದಲ್ಲವ ನನ್ನ ಕಡೆಗೆ, ನನ್ನ ಮಗನ ಬಿಡಿಸ್ಬೇಕು, ಅದಕ್ಕೆ ಕಂಪ್ಲೇಂಟ್ ವಾಪಸ್ ತಗ ಅಂತ ಕೇಳಕ್ ಬಂದನಿ. ಓ ಬೀಗ್ರು, ಬರ್ರಿ ಬರ್ರಿ. ನನ್ನ ಮಗಳಿಗೆ ನೀವು ಯಾ ಮಕ್ಕ ಐತಿ ಅಂತಂದು ಮಾತಾಡ್ತಿರಲ್ಲ, ನಿಮಗೆ ಯಾ ಮಕ್ಕ ಐತಿ? ಹಾಂ, ಇಲ್ಲಿ ತನಕ ವಾಪಸ್ ಕೇಳಾಕ್ ಬಂದಿರಲ್ಲ ನಿಮ್ಮ ಮಗ ಮಾಡಿರೋ ಗನಂದಾರಿ ಕೆಲ್ಸಕ್ಕೆ ಮತ್ತು ಕಂಪ್ಲೇಂಟ್ ಕೊಡ್ದೆ ಇನ್ನೇನು ಮಾಡ್ಬೇಕು ಅವನಿಗೆ? ಅದು ಅಲ್ದ ಹಂಗ ಹೆಣ್ಣು ತಗೊಂಡು ನಾ ಮದುವೆ ಮಾಡೇ ಬಿಡ್ತಾನೆ ಅಂದ್ ಹೋಗಿದ್ದಿ ಅವ್ನ ಮದೇವಪ್ಪ, ಮತ್ತೆ ಇಲ್ಲಿಗೆ ಅದಕ್ಕೆ ಬರ್ಬೇಕು? ಹೋಗ್ರಿ, ಹೆಂಗಾರ ಮಾಡ್ಕ್ಯಾರ್ರಿ. ಹಾಂ, ನನ್ನ ಮಗನ ಹಿಡಿದು ಹೊಡೆಯೋದು ಬಡಿಯೋದು ಮಾಡ್ತಾನ ಅಂತನಿಗೆ ಜೈಲಿಗೆ ಹಾಕಿಸ್ದೆ ನಾನು ಉಪಚಾರ ಮಾಡ್ಬೇಕನ್ ಮನೆಗೆ ಇಟ್ಕೊಂಡು ಹಾಕ್ಸೇವಿ. ಈಗ ಏನು ಮಾಡ್ಬೇಕು? ನಾವು ವಾಪಸ್ ತಗೊಳಂಗಿಲ್ಲ ಕಂಪ್ಲೇಂಟ್. ಅದೇನು ಮಾಡ್ಕೆ ಅಂತ ಮಾಡ್ಕೇರಿ ನೀವು.
ನೋಡ್ರಿ ಅಕ್ಕರ, ಅದನ್ನೆಲ್ಲ ಏನು ಮಾತಾಡಕ್ ಹೋಗ್ಬೇಡ್ರಿ ನೀವು. ನಿಮ್ಗೆ ಏನ್ ಈಗ ಕಂಪ್ಲೇಂಟ್ ವಾಪಸ್ ತಗಂತೀರೇನ್ ತಗೊಳೋದಿಲ್ಲ ಅಷ್ಟ ಕೇಳಾಕಂತ ಬಂದ್ರ ನಾವು ಮದ್ವಿ ಮಾಡೋದು ಅದನ್ ಮಾಡೋದು ಬಿಡೋದು ನಮಗ್ ಬಿಟ್ಟದ್ರಿ ಅದು. ನಾವು ಒಂದಲ್ಲ ಹತ್ತು ಮಾಡ್ತೇವಿ, ಅದನ್ನ ಕೇಳಕ್ ನಿಮಗೇನೈತ್ರಿ ಅಧಿಕಾರ? ಆ
ಓ, 10 ಮದುವೆ ಮಾಡ್ತೀಯ? ಮಾಡು, ಅದು ಹೆಂಗೆ ಮಾಡ್ತೀಯ ನೋಡ್ತಾನೆ. ಏನು ಸೀಮೆಗಿಲ್ಲದ್ದೇನು ಕಾಯ್ದೆ ಕಾನೂನು ನಿನಗೈತೆ ಅಂತ ಮಾಡಿ ಏನ? ಯಾಕೆ ನಮಗೇನು ಗೊತ್ತಿಲ್ಲ? ಒಂದೇ ಹೆಣ್ಣು ಜೀವಂತ ಇರತ್ತಿಗೆ ಇನ್ನೊಂದು ಮದುವೆ ಮಾಡಬಾರ್ದು ಅನ್ನೋದೇನು ಅಷ್ಟು ಗೊತ್ತಿಲ್ಲ ಅಂತ ತಿಳಿದೇನು ನಮಗೆ? ಅಲ್ಲ, ಯಾರು ಇದ್ರಿ ಮಾತಾಡಕತ್ತಿ ನೋಡಿ ನೀನು. ಹ್ಞೂ.
ಅದಕ್ಕ ಬಂದವ ಈಗ ಕ್ಲಿಯರ್ ಮಾಡ್ಕೊಂಡು ಹೋಗೋಣ ಅಂತಂದ. ಒಂದು ನಿನ್ ಮಗಳ್ ಕಳಿಸು ಬಳೆ ಮಾಡಕ್ಕ, ಇಲ್ಲ ನಮಗೆ ಸೋಡಾ ಚೀಟಿ ಬರೆದು ಕೊಡು ಅಂತಂದು ಹೇಳು. ನಾವು ಮದುವೆರ ಮಾಡ್ಕೊಂತೇವಿ, ಮತ್ತೊಂದರ ಮಾಡ್ಕೊಂತೇವಿ. ಹೌದಲ್ವಾ ಪುಟ್ಟಕ್ಕ? ನಾ ಮಾತಾಡಿದ್ರಾಗ ಏನ್ರ ತಪ್ಪೈತೇನ?
ಇಲ್ಲ ಬಿಡಪ್ಪ, ನೀ ಮಾತಾಡಿದ್ರೆ ಏನು ತಪ್ಪೈತಿ? ನಾನಾದ್ರೂ ಅದನ್ನ ಹೇಳಕ್ಕಂತನ ಬಂದದ್ದು. ಮತ್ತೆ ಈಕೆ ಬಂದು ಬಳೆ ಮಾಡ್ಬೇಕು, ಇಲ್ಲ ಮತ್ತು ಆಗಂಗಿಲ್ಲ ನನಗೆ ಅಂತಂದು ಬರೆದು ಕೊಡ್ಬೇಕು ಅಷ್ಟೇ, ಹೌದಲ್ಲ? ನನ್ನ ಮಗಳು ಬರೆದು ಕೊಡ್ಬೇಕು, ಬರೋದಿಲ್ಲ ನಾ ಅನ್ನಂಗೆ. ಹಾಂ, ಆಟ ನಾ ಬರೆಸ್ಕೊಡ್ತೇನೆ. ನಿನ್ನ ಮಕ್ಕ ಬಂದು ನನ್ನ ಮಗಳ ಕಾಲು ಹಿಡ್ಕೊಂಡು ತಪ್ಪಾತ್ ನಿನ್ನ ಹೊಡೆದದ್ದು ಅಂತಂದು ಕೇಳಿ ನಾ ಬರೆಸ್ಕೊಡ್ತೇನೆ. ಅವನ ಯಾಕೆ ನಿನ್ನ ಮಗಳ ಕಾಲು ಹಿಡಿಬೇಕಾ? ಅಂಥದ್ದೇನು ತಪ್ಪು ಮಾಡ್ಯಾನ ಅವನು? ಹಾಂ, ఏంటి ಏನೋ ಒಂದು ಮಾತು ಹೆಚ್ಚು ಕಮ್ಮಿ ಆಗೈತಿ, ಒಂದೇಟು ಹೊಡೆದಾನ, ಅದಿಟ್ಕ ಬಂದು ಎಂಟಿ ಕಾಲು ಹಿಡಿಬೇಕು ಅವನ? ಆಗಂಗಿಲ್ಲ, ಹಿಡಿಯೋದಿಲ್ಲ ನೋಡು, ಅವ್ನ ಕಾಲು ಹಿಡಿಯೋದಿಲ್ಲ. ಅವ್ನು ಹಿಡಿತೇನೆ ಅಂದ್ರೆ ನಾ ಹಿಡ್ಕೊಡೋದಿಲ್ಲ. ಅದು ಅಲ್ದ ನಾನೇನು ನಿನ್ನ ಜೊತೆ ಮಾತಾಡಕ್ ಬಂದಿಲ್ಲ. ನನ್ನ ಮಗನ ಕೈಲಿ ತಲೆ ಕಟ್ಟಿಸ್ಕೊಂಡಾಳಲ್ಲ, ಕರಿ ಆಕಿನ ಮುಂದಕ್ಕೆ, ಆಕಿ ಜೊತೆ ಮಾತಾಡ್ತೇನೆ ನಾನು. ಆಕೆ ಹಂಗ ನಸ್ಗುನಿ ಕಾಯಿ ಹಂಗ ಆಟ ಹಚ್ಚಾಳೇನ ಆಟನ? ಒಂದು ಬರ್ತಾನೆ ಅನ್ನೋದು, ಒಂದು ಬರಲ್ಲ ಅನ್ನೋದು. ಹಾಂ, ಇಂಥದ ಮಾಡ್ಕೊಂತ ಹೊಂಟ್ರ ಯಾರ್ದಾರ ಮಂತೆನ ಮುರಿದಿಟ್ಟಿರಿ ನೀವು ತಾಯಿ ಮಕ್ಕಳು ಸೇರಿ. ಇಲ್ಲೇ ಅದಾಳಲ್ಲ ಆಕಿನೇನು ಮುಚ್ಚಿಟ್ಟವೇನು ನಾವು? ಹಾಂ, ಆಕೆ ಹೇಳಿದ್ದನ್ನ ಹೇಳಾಕತ್ತಿರೋದು. ಅಷ್ಟಕ್ಕೂ ನನ್ನ ಮಗಳಿಗೆ ತಿಳುವಳಿಕೆ ಕಮ್ಮಿ. ಹಾಂ, ನಮ್ಮ ತಾಯಿ ತಂದೆ ಹೆಂಗೆ ಹೇಳ್ತಾರ ಅದನ್ನ ಕೇಳ್ತಾಳ ಆಕಿ ಮಾತು. ನಿಮ್ಮ ಮಕ್ಳು ಹಂಗಲ್ಲ ಆಕಿ. ಏನವಾನಿಲ್ಲ ಮತ್ತೆ ಹಿಂಗೆ ಅನ್ನಕತ್ತೈತಲ್ಲ ಇದು ಮುದುಕಿ. ಮತ್ತೆ ಹೊಕ್ಕಿ ಏನ ಅವ್ರ ಮನೆಗೆ? ಅದು ಯವ್ವ, ಹೋದ್ರ ಏನದ ಹೋದ್ರ ಬಂದ್ರ ಅನ್ಕಂತ ಏನು ಬೇಕಾಗಿಲ್ಲ, ನಿಂತ್ಕಲ್ಲಿ ಸುಮ್ಮನೆ. ನಾ ಮಾತಾಡಕತ್ತೇನಿಲ್ಲ, ಮಾತಾಡ್ ಕಳಿಸ್ತೇನೆ ಅವ್ರನ್ನ. ಸರಿ ತಗೊಳವ, ಹೆಂಗಾರ ಮಾಡು. ನಿಮ್ಮಿದ್ರೆ ಹೇಳಿದ್ಲಲ್ರಿ ಈಗ ಆಕಿ ಬರೋದಿಲ್ಲ ಅಂತಂದು. ನಡಿ ಹೊರಗೆ, ಬಾಗ್ಲ ಆ ಕಡೆಗೆ ಐತಿ ನೋಡ್ರಿ. ಅಯ್ಯಯ್ಯಯ್ಯ, ಹಾಂ, ಹೋಗ್ಲಿ ಬಿಡ, ಮಾತಾಡಬಾರ್ದು ಮಾತಾಡಬಾರ್ದು ಅಂದಂಗಲ್ಲ, ಅತಿ ಆತಲ್ಲ ನಿಂದು. ಆಕಿನ ಮಾತಾಡಕ್ಕೂ ಬಿಡುವಲ್ಲಿ, ಮಗಳನ್ನ ಕಳಿಸುವಲ್ಲಿ, ನಿನ್ ಗಂಡನ್ನ ಕರಿವಲ್ಲಿ, ಬಜಾರಿ ಗತಿ ನೀನ ಮಾತಾಡ್ಕೊಂತ ನಿಂತ್ಕಂದಿಯಲ್ಲ, ಕರಿ ನಿನ್ ಗಂಡನ ಹೊರಗೆ. ಮಾತು ಕೊಟ್ಟಾರ ತಾತ, ಅವನ ಜೊತೆಗೆ ಮಾತಾಡ್ತೇವೆ. ಎಷ್ಟರ ಸೊಕ್ಕಿರ್ಬೇಕು ನಿನಗ, ನನಗ ಬಜಾರಿ ಅಂತೀಯಲ್ಲ.
ಏನವ? ಹಾ, ಏನ್ ನೀನು ಹೆಂಗ ಮಾಡೋದು? ವಯಸ್ಸ ಮುದುಕಿ ಅದು, ನಿಮ್ ತಾಯಿ ವಯಸ್ಸಿನ ಮುದುಕಿ ಅಂತಕ್ಕೆ ಮೇಲೆ ಕೈ ಮಾಡ್ತಿಲ್ಲ, ಇದೇನ್ ನಿಮ್ ಸಂಸ್ಕಾರ? ನೀನ ಈ ನಮ್ನಿ ಎದಿದಿ, ಮತ್ ನಿನ್ ಮಗಳಿಗೆ ಯಾ ನಮ್ನಿ ಸಂಸ್ಕಾರ ಕಲಿಸ್ತಿ ತಗ ನೀನ?
ಇವ ಹೋಗ್ಲಿ ಬಿಡ್ಬೆ, ಬಾ ಹಿಂದಕ್ಕೆ ಬಾ ನೀನು. ನೋಡ ಮಾದೇವಪ್ಪ, ನಮ್ಮ ಮನೆಯರೇ ನೀನು ಭಾಳ ಬೇಕಾದವ ಅಂತಂದು ಸುಮ್ಮನದನಿ. ನನ್ನ ಸಂಸ್ಕಾರ, ನನ್ನ ಮಕ್ಳಿಗೆ ಕಲ್ಸಿರೋ ಸಂಸ್ಕಾರ ಬಗ್ಗೆ ನೀನೇನಾರ ಮಾತಾಡಿದ್ರಿ ಮತ್ತು ನೋಡ, ಆ ಮುದುಕಿಗೆ ಹೊಡೆದು ಬಿದ್ದದ್ದು ಹೊಡೆದು ನಿನಗೂ ಬೀಳ್ತಾವ. ಮತ್ತೆ ಮರ್ಯಾದಿದ್ದೆ ಈ ಮುದುಕಿ ಕರ್ಕೊಂಡು ಹೋಗು. ನಿನ್ಗೆ ಯಾರು ಹೇಳಿದ್ರಿ ಕಿನ್ ಕರ್ಕೊಂಬರಕ್ಕೆ ಇಲ್ಲಿಗೆ?
ಕರ್ಕೊಂಡ್ ಹೋಗ್ಕೊಂಡ್ ಬಿಡವ. ಏನ್ ನಮ್ಮ ಮನ್ಯಾಗ ಕೂಳು ನೀರಿಲ್ಲ ಅಂತಂದ್ ಏನ್ ಬಂದಲ್ ನಿಮ್ ಮನೆಗೆ? ಬಾಯಕ್ಕ ಹೋಗಣ. ಇಂಥ ನಾಯಿ ಜೊತೆ ಜಗಳ ಮಾಡಿದೆ ಅಂದ್ರ ಕೆಸರಿ ಕಲ್ಲು ಹೋಗೋದ್ ನಾವ ಸಿಡಿಸ್ಕೊಂಡಂಗ ನೋಡಿದನ.
ನನ್ನ ಹೊಟ್ಟೆ ಇಷ್ಟು ಉರ್ಸಿರಲ್ಲ ನೀವು ತಾಯಿ ಮಗಳು, ಅನ್ಭವಿಸ್ದಂಗಿರ್ತೀರಿ ನೀವು, ನೋಡುವಂತ್ರಿ. ಹಾಂ, ಗೊತ್ತಾಯ್ತು ಹೋಗು. ನೀನು ಶಾಪ ಹಾಕ್ಬಿಟ್ಟು ನಮಗೆ ಹತ್ತಿ ಬಿಡ್ತದ. ಹಾಂ, ಬಂದಾಳೆ ಇಲ್ಲಿ ಹೇಳಾಕ.